ಅನ್ಕೊಂಡ್ರೆ ಕೆಲಸ ಆಗತ್ತೆ ಅಂದ್ರೆ ಎಡಕ್ಕೆ ಹೋಗಿ, ಇಲ್ಲ ಇನ್ನೂ ನಿಧಾನ ಆಗತ್ತೆ ಅಂದ್ರೆ ಬಲಕ್ಕೆ ಹೋಗಮ್ಮ.
ಫೇಸ್ಬುಕ್ಕಲ್ಲಿ ನೋಡಿದ್ದೆ, ಫೇಸ್ಬುಕ್ಕಲ್ಲೆಲ್ಲ ನೋಡಿಕೊಂಡು ಇನ್ಸ್ಟಾಗ್ರಾಮಲ್ಲೆಲ್ಲ ವೀಡಿಯೋಸ್ ಎಲ್ಲ ನೋಡಿದ್ದೆ. ಅದನ್ನ ನೋಡಿಬಿಟ್ಟು ನೋಡ್ಕ ನೋಡೋಣ ನಾವು ಒಂದು ಸತಿ ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ನನಗೆ ನಿಜ ಅನ್ನಿಸ್ತು ಇವಾಗ. ಅಂದರೆ ನಾನು ಈ ಮೂರನೇ ಸತಿ ಬರ್ತಾ ಇರೋದು. ಪರವಾಗಿಲ್ಲ, ನನಗೆ ಒಂದು ಸತಿ ಇದು ಬಸಪ್ಪನ ಹತ್ರ ಎಲ್ಲ ದಾಟಿಸ್ಕೊಂಡು ಇದು ಮಾಡಿದ್ವಿ. ಆವಾಗ ಕಾಲಲ್ಲಿ ಒಂದು ಗಂಟಿತ್ತು, ಅದು ಇದ್ದಕ್ಕಿದ್ದಂಗೆ ಇದಾಯಿತು. ಹಾಸ್ಪಿಟಲಿಗೆ ತೋರಿಸಿದಾಗ ಆಪ್ರೇಷನ್ ಮಾಡಬೇಕು ಅಂತೆಲ್ಲ ಹೇಳಿದರು. ಬಟ್ ಇಲ್ಲಿ ಬಂದಾಗ ಬರೀ ಬಸಪ್ಪನ ಹತ್ರ ದಾಟ್ಸೋದಕ್ಕೇ ಇದ್ದಕ್ಕಿದ್ದಂಗೆ ಗಂಟು ಇದಾಗಿದೆ. ಹಾಗಾಗಿ ನನಗೆ ವಾಸಿಯಾಗಿದೆ. ನಂಬಿಕೆ ಇಟ್ಟು ಬಂದಿದ್ದೀನಿ, ಇನ್ನೂ ಬೇರೆ ಬೇಡಿಕೆಗಳಿದೆ, ನಂಬಿಕೆ ಇಟ್ಟು ಬಂದಿದ್ದೀನಿ. ನೆರವೇರಿಸ್ತಾಳೆ ತಾಯಿ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ನೀವು.